ದಾವಣಗೆರೆಯಲ್ಲಿ ನಡೆಯುವ ಯಾವುದೇ ಪ್ರಕರಣ ಭೇದಿಸುವಲ್ಲಿ ತುಂಗಾ 2ದೇ ಪ್ರಮುಖ ಪಾತ್ರವಾಗಿದೆ. ತುಂಗಾ 2 ಶ್ವಾನವು ಜಿಲ್ಲೆಯಲ್ಲಿ ಎಲ್ಲೇ ಅಪರಾಧ ಕೃತ್ಯ ನಡೆದರೂ ಕೆಲವೇ ಗಂಟೆಗಳಲ್ಲಿ ತರಬೇತಿದಾರರಾದ ಶಫಿಯುಲ್ಲಾ ಎಂಡಿ ಹಾಗೂ ದರ್ಗಾ ನಾಯ್ಕ್ ಅವರೊಂದಿಗೆ ಸ್ಥಳಕ್ಕೆ ಧಾವಿಸಿ ಆರೋಪಿಗಳ ಪತ್ತೆಗಾಗಿ ತನಿಖಾ ಅಧಿಕಾರಿಗಳಿಗೆ ನೆರವು ನೀಡುತ್ತದೆ. 2022ರ ಸೆಪ್ಟೆಂಬರ್ 30ರಂದು ಗದಗ್ದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರ ಮನೆಯಲ್ಲಿ ತುಂಗಾ 2 ಜನಿಸಿತ್ತು. ಹೆಣ್ಣು ತಳಿಯಾಗಿರುವ ಡಾಬರ್ಮನ್ ಶ್ವಾನವು 2-3 ತಿಂಗಳು ಮರಿಯಿದ್ದಾಗಲೇ ಅವಳನ್ನ ಜಿಲ್ಲಾ ಶ್ವಾನದಳಕ್ಕೆ ಸೇರ್ಪಡೆ ಮಾಡಲಾಗಿತ್ತು. 2023 ಮಾರ್ಚ್ 26ರಂದು ಬೆಂಗಳೂರಿಗೆ ತರಬೇತಿಗೆ ಕರೆದೊಯ್ದು 6 ತಿಂಗಳು ತರಬೇತಿ ಮುಗಿಸಿಕೊಂಡು ಬಂದ ತುಂಗಾ 2 2023ರ ಸೆಪ್ಟೆಂಬರ್ 17ರಿಂದ ಅಪರಾಧ ವಿಭಾಗದಲ್ಲಿ ಸೇವೆ ಪ್ರಾರಂಭಿಸಿದೆ. ಕೇವಲ 1 ವರ್ಷ 6 ತಿಂಗಳಲ್ಲಿ 20ಕ್ಕೂ ಹೆಚ್ಚು ಪ್ರಕರಣಗಳನ್ನು ಯಶಸ್ವಿಯಾಗಿ ಭೇದಿಸಿ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ಗಳಿಸಿದೆ.
ತುಂಗಾ ಡಾಗ್ ಅಂತಂದ್ರೆ ದಾವಣಗೆರೆಯಲ್ಲಿ ತುಂಬ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಡಾಗು ತುಂಗಾ ಡಾಗು ಸರ್. ಹ್ಯಾಂಡ್ಲರ್ ಆಗಿರ್ತಕ್ಕಂಥ ಶಫಿ ಅವರು ಮತ್ತು ದರ್ಗಾ ನಾಯಕ್ ಮತ್ತು ಡಾಗ್ಸ್ಗಳು ಎಲ್ಲ ಟೀಮ್ ರೆಗ್ಯುಲರ್ ಟ್ರೈನಿಂಗ್ ಕೊಡೋ ಕಾರಣದಿಂದಾಗಿ ಚನ್ನಗಿರಿಯ ಕೇಸ್ನಲ್ಲಿ ಸಹ ತುಂಬ ಚೆನ್ನಾಗಿ ಮರ್ಡರ್ ಕೇಸ್ನ ಡಿಟೆಕ್ಟ್ ಮಾಡೋದು ತುಂಬ ಸಹಕರಿಸ್ತು. ಹಾಗಾಗಿ ಇದೊಂದು ಅನುಪಮವಾದಂಥ ಸೇವೆ ಪೊಲೀಸ್ ಇಲಾಖೆಗೆ ಡಾಗ್ಗಳಿಂದ ಅಂತ ಹೇಳ್ತೀನಿ.
ಇನ್ನು ದಾವಣಗೆರೆ ಜಿಲ್ಲೆಯ ಹರಿಹರ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಕೊಲೆ ಪ್ರಕರಣವನ್ನು ತುಂಗಾ 2 ಯಶಸ್ವಿಯಾಗಿ ಭೇದಿಸಿತ್ತು. ಅನೈತಿಕ ಸಂಬಂಧದ ಶಂಕೆಯಿಂದ ಹೆಂಡತಿಯ ಕೊಲೆ ಮಾಡಿದ್ದ ಆರೋಪಿಯ ಬಗ್ಗೆ ಖಚಿತ ಸುಳಿವು ನೀಡಿತ್ತು.
ಅದು ತುಂಗಾ ಫಸ್ಟ್ 1 ಅಂದ್ರೆ ತುಂಗಾ 2 ಅಂತಂದು ಮುಖ್ಯವಾಗಿ ಇದಕ್ಕೆ ಹೆಸರಿಟ್ಟಿದ್ದು ರಿಷಾನ್ ಸರ್ ಮತ್ತೆ ನಮ್ಮ DRDSP Prakash sir. Tunga 2 ಅಂತ ಅದನ್ನೇ ಹೆಸರಿಟ್ಟು ಅದನ್ನೇ ಮುಂದುವರಿಸಬೇಕು ಅಂತಂದು ವಿಶೇಷವಾಗಿ ತುಂಗಾ 2 ಅಂತ ಹೆಸರಿಟ್ಟು ಇದಕ್ಕೆ ಟ್ರೈನಿಂಗ್ ಕಳಿಸಿದ್ವಿ ಸರ್. ಈಗ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದು ಈಗ ಸುಮಾರು ಈಗ 1.5 ವರ್ಷ ಆಯ್ತು ಸರ್. 1.5 ವರ್ಷದಲ್ಲಿ ಒಂದು 21 ಪ್ರಕರಣ ಪತ್ತೆ ಹಚ್ಚಿದೆ ಸರ್. ಅದರಲ್ಲಿ ವಿಶೇಷವಾಗಿ 8 ಮರ್ಡರ್ ಕೇಸ್ ಪತ್ತೆ ಹಚ್ಚಿದೆ, ಒಂದು 12 ಕಳ್ಳತನ ಪ್ರಕರಣ ಪತ್ತೆ ಹಚ್ಚಿದೆ. ಒಂದು ವಿಶೇಷವಾಗಿ ಒಂದು ಅದು ಆಕ್ಸಿಡೆಂಟ್ ಅಥವಾ ಕೊಲೆ ಅನ್ನೋ ಪ್ರಕರಣನ ಅದು ಚನ್ನಗಿರಿ ಇದು ಪತ್ತೆ ಹಚ್ಚಿದೆ. ಮತ್ತೆ ಸಂತೆಬೆನ್ನೂರು ಮರ್ಡರ್ ಕೇಸ್ ಸರ್, ಅದು 8 ಕಿಲೋಮೀಟರ್ ಓಡೋಗಿ ಅದು ಪತ್ತೆ ಹಚ್ಚಿದ್ದು ಇದೇ ತುಂಗಾ ಸರ್, ತುಂಗಾ 2 ಅಂತ ಸರ್.
ಜಿಲ್ಲೆಯ ಸಂತೆಬೆನ್ನೂರಿನಲ್ಲಿ ರಾತ್ರಿ ನಡೆದಿದ್ದ ಕೊಲೆ ಪ್ರಕರಣದ ಆರೋಪಿಯನ್ನು 8 ಕಿಲೋಮೀಟರ್ ಕ್ರಮಿಸಿ ಆರೋಪಿಯ ಖಚಿತ ಸುಳಿವು ನೀಡಿತ್ತು. ಇದರಿಂದಾಗಿ ಘಟನೆ ನಡೆದ 6 ಗಂಟೆಯಲ್ಲೇ ಪೊಲೀಸರು ಆರೋಪಿಯನ್ನು ಬಂಧಿಸಿ ಸಂಭವಿಸುವ ಮತ್ತೊಂದು ಕೊಲೆಯನ್ನು ತಡೆಯುವಲ್ಲಿ ಯಶಸ್ವಿಯಾಗಿದ್ದರು. ಈ ಪ್ರಕರಣದಲ್ಲಿ ತುಂಗಾ 2 ಶ್ವಾನವು ತೋರಿದ ಚಾತುರ್ಯದ ಬಗ್ಗೆ ಪೊಲೀಸರು ಹಾಗೂ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇದಕ್ಕೂ ಮೊದಲು ಇದ್ದ ತುಂಗಾ 1 ಕೂಡ ತನ್ನ ಸೇವಾವಧಿಯಲ್ಲಿ 71 ಕೊಲೆ ಪ್ರಕರಣ, 35ಕ್ಕೂ ಹೆಚ್ಚು ಕಳವು ಪ್ರಕರಣ ಭೇದಿಸಿತ್ತು. 650ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ತನ್ನ ಚಾತುರ್ಯ ಪ್ರದರ್ಶಿಸಿತ್ತು. 2022ರಲ್ಲಿ ಅನಾರೋಗ್ಯದಿಂದ ತುಂಗಾ ಮೃತಪಟ್ಟಿತ್ತು. ಸೇವೆಗೆ ಸೇರಿದ್ದ ಈ ಶ್ವಾನಕ್ಕೆ ಅದರ ಸ್ಮರಣಾರ್ಥ ತುಂಗಾ 2 ಎಂಬ ಹೆಸರು ಇಡಲಾಗಿತ್ತು. ಆ ಹೆಸರಿನ ಈ ಶ್ವಾನವು ಸಾಧನೆಯ ಹಾದಿಯಲ್ಲಿ ಮುನ್ನಡೆದಿದೆ.
ಬಂದ ಸೇವಾವಧಿಯಲ್ಲಿ ತುಂಗಾ 2 ಶ್ವಾನವು ಸುಮಾರು 8 ಕೊಲೆ ಪ್ರಕರಣ, 12 ಕಳ್ಳತನ, ಒಟ್ಟು 20ಕ್ಕೂ ಹೆಚ್ಚು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಇನ್ನು ತುಂಗಾ 2 ಶ್ವಾನದ ಸೇವೆ ಗುರುತಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಉಮಾ ಪ್ರಶಾಂತ್ ಅವರು ಸನ್ಮಾನಿಸಿ ಗೌರವಿಸಿದ್ದಾರೆ.
ಅಂದರೆ ನಮ್ಮ ಇಲಾಖೆಯಲ್ಲಿ ಇದನ್ನು ಗುರುತಿಸಿ ಸನ್ಮಾನವನ್ನು ಸಹ ನಮ್ಮ SP madam ಅವರೆಲ್ಲ ಮಾಡಿದ್ದಾರೆ. ಅವರಿಗೆ ರಿವಾರ್ಡ್ಸ್ಗಳನ್ನೆಲ್ಲ ಡಾಗ್ ಹ್ಯಾಂಡ್ಲರ್ಸ್ಗಳಿಗೆಲ್ಲ ಕೊಟ್ಟಿದ್ದಾರೆ. ಉತ್ತೇಜನಕಾರಿಯಾಗಿ ಅನೇಕ ಪ್ರಶಂಸಾ ಪತ್ರಗಳನ್ನು ಕೊಟ್ಟಿದ್ದಾರೆ.
ವಲಯ ಮಟ್ಟದ ಸೆಕೆಂಡ್
ವಲಯ ಮಟ್ಟದಲ್ಲಿ ಸಹ ಭಾಗವಹಿಸಿ ಪ್ರಶಸ್ತಿಯನ್ನು ಗಳಿಸಿಕೊಟ್ಟಿದ್ದಾರೆ.
ಅಂದ್ರೆ.